ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಸಡಗರ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯದಲ್ಲೂ ಕೂಡ ಈಗಾಗಲೇ ವಿಶೇಷವಾದಂಥ ಪೂಜೆ ನಡೀತಾ ಇದೆ. ರಾಜ್ಯದ ವಿವಿಧ ಭಾಗದಲ್ಲಿ ಈಗಾಗಲೇ ಒಂದು ವಿಶೇಷವಾದಂಥ ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಸಡಗರ ತುಂಬ ಜೋರಾಗ್ತಾ ಇದೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲೂ ಕೂಡ ವಿಶೇಷವಾದಂಥ ಪೂಜೆಯನ್ನು ಮಾಡಲಾಗ್ತಾ ಇದೆ. ಬೆಳಗ್ಗಿಂದಲೇ ದೇವರ ದರ್ಶನವನ್ನು ಪಡಿತಾ ಇರುವಂಥ ಭಕ್ತರು ಇಂದು ಸಂಜೆ ಶಿವಲಿಂಗವನ್ನು ಸ್ಪರ್ಶಿಸಲಿರುವಂಥ ಸೂರ್ಯರಶ್ಮಿ. ಈ ಬಗ್ಗೆ ನಮ್ಮ ವರದಿ ಕೂಡ ನಿರಂತರವಾಗಿರುತ್ತೆ. ಒಂದು ವಿಶೇಷವಾದಂಥ ಗಳಿಗೆ ಇದನ್ನು ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿ ವರ್ಷವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಪ್ರತಿ ಪ್ರತಿ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾದಂಥ ಒಂದು ವಿಶೇಷ ಸಂದರ್ಭವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಗಳ ಒಂದು ವಿಶೇಷವಾದಂಥ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಪ್ರಧಾನ ಅರ್ಚಕರಾದ ಸೋಮಸುಂದರ ದೀಕ್ಷಿತ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸ್ವಾಮೀಜಿಗಳೇ, ಇವತ್ತಿನ ಒಂದು ವೈಶಿಷ್ಟ್ಯತೆ ಬಗ್ಗೆ ಹೇಳೋದಾದ್ರೆ, ಜೊತೆಗೆ ಏನು ಈ ಯಾವ ಒಂದು ಗಳಿಗೆಯಲ್ಲಿ ಇವತ್ತು ಗವಿಗಂಗಾಧರೇಶ್ವರನ ಮೇಲೆ ಒಂದು ಸೂರ್ಯ ರಶ್ಮಿ ಸ್ಪರ್ಶ ಮಾಡುತ್ತೆ?
ಇವತ್ತು ವಿಶೇಷವಾಗಿ ಸಂಕ್ರಾಂತಿಯ ವೈಶಿಷ್ಟ್ಯತೆ ಒಂದು ಹೇಳೋದಾದರೆ ಬಹಳ ವಿಶೇಷವಾದ ದಿನ. ಈಗ ಡಿಸೆಂಬರ್ ಹದಿನಾರನೇ ತಾರೀಕಿಂದ ಇವತ್ತಿನವರೆಗೂ ಧನುರ್ಮಾಸದ ವಿಶೇಷ ಪೂಜೆ, ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಮುಂಚೆ ಸ್ವಾಮಿಗೆ ಅಭಿಷೇಕ ಮಾಡಿ, ನೈವೇದ್ಯ ಮಾಡಿ, ಮಂಗಳಾರತಿ ಮಾಡಿ ಎಲ್ಲರಿಗೂ ದರ್ಶನದ ಭಾಗ್ಯ ಕೊಡ್ತಾ ಇದ್ವಿ. ಈ ಒಂದು ವಿಶೇಷ ದಿನ ಇವತ್ತು ಮಧ್ಯಾಹ್ನ ಒಂದು ಗಂಟೆವರೆಗೂ ಎಲ್ಲರಿಗೂ ದರ್ಶನದ ಭಾಗ್ಯ ಸ್ವಾಮಿಗೆ ನಡೆಯುತ್ತೆ. ಇವತ್ತು ಸಾಯಂಕಾಲ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡೋ ಸೂರ್ಯ ಭಗವಂತ ಸ್ವಾಮಿಗೆ ಬಂದು ಅವನ ಸೇವೆಯನ್ನು ಮಾಡಿ ತದನಂತರ ಉತ್ತರಾಯಣ ಪ್ರವೇಶ ಮಾಡುವಂಥ ವಿಶೇಷವಾದ ಶುಭ ದಿನ. ನೂರ ಅರವತ್ತಡಿ ಒಳಗಡೆ ಇರುವಂಥ ಈಶ್ವರನ ಮೇಲೆ ಸೂರ್ಯ ಬಂದು ಪೂಜೆ ಮಾಡೋದು, ದರ್ಶನ ಮಾಡೋದು ಅಂದರೆ ವಿಶೇಷವಾದಂಥ ವಿಸ್ಮಯಕಾರಿಯಾದ ವಿಷಯ.
ಇವತ್ತು ದೇವರಿಗೆ ಏನೆಲ್ಲ ವಿಶೇಷ ಪೂಜೆ ಮಾಡಲಾಗುತ್ತೆ ಗುರು?
ಅದೇ ಧನುರ್ಮಾಸದ ಕಡೆಯ ದಿನವಾಗಿರೋದ್ರಿಂದ ಬೆಳಗ್ಗೆ ಇವತ್ತು ಸ್ವಾಮಿಗೆ ವಿಶೇಷವಾದ ಪಂಚಾಮೃತ ಅಭಿಷೇಕ ಅಂತ ಅಭಿಷೇಕ ಪ್ರಿಯವಾದ ಈಶ್ವರನಿಗೆ ಹಾಲನ್ನು ನಾವೆಷ್ಟು ಬೆಳಗಿಂದ ಅಭಿಷೇಕ ಮಾಡಿದ್ದೀವಿ, ಆ ಸ್ವಾಮಿ ಅಷ್ಟು ಶುದ್ಧವಾಗಿರ್ತಾನೆ. ಬರೀ ಲಿಂಗ ನೋಡುವಾಗ ಕಪ್ಪಗಿರುತ್ತೆ, ಅಂದರೆ ನಮ್ಮ ಮನಸ್ಸು ಅಷ್ಟು ಕಪ್ಪಗಿರುತ್ತೆ. ಹಾಲು ಹಾಕುವಾಗ ಸ್ವಾಮಿ ಬೆಳ್ಳಿಗೆ ಕಾಣಿಸ್ತಾನೆ. ಆ ಬೆಳ್ಳಿಗೆ ಕಾಣಿಸುವಂಥ ವೈಶಿಷ್ಟ್ಯತೆಯನ್ನು ದರ್ಶನ ಮಾಡಿದವರಿಗೆಲ್ಲ ಮನಸ್ಸು ಬೆಳ್ಳಗಾಗಲಿ, ಮನಸ್ಸು ಶುದ್ಧವಾಗಲಿ ಅನ್ನೋ ಉದ್ದೇಶನೇ ದೇವರಿಗೆ ನಾವು ಹಾಲಭಿಷೇಕ ಮಾಡೋದು. ಅಂತ ವಿಶೇಷವಾದ ಅಭಿಷೇಕವನ್ನು ಬೆಳಗ್ಗೆಲ್ಲ ನಡೆದಿದೆ. ಇನ್ನು ಸಾಯಂಕಾಲದ ಸೂರ್ಯನ ಪೂಜೆಗೋಸ್ಕರ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಮೂರು ನಿಮಿಷಗಳ ಕಾಲ ಇವತ್ತು ಏನು ಸ್ಪರ್ಶ ಮಾಡುತ್ತೆ, ಇದರಿಂದ ಯಾವ ರೀತಿ ಶುಭ ಫಲ ಇದೆ ಅಂತ ಈ ವರ್ಷ?
ಈಗ ಹೋದ ವರ್ಷದ ಕಾಲದಲ್ಲಿ ಒಂದು ನಲವತ್ತಾರು ಸೆಕೆಂಡ್ಗಳ ಕಾಲ ಸ್ವಾಮಿ ಮೇಲೆ ಸೂರ್ಯನ ಬೆಳಕಿತ್ತು, ಅಂದರೆ ಲಿಂಗದ ಮೇಲೆ. ಆಗ ನಾನು ನುಡಿದಿದ್ದೆ ಈ ವರ್ಷ ಎಲ್ಲ ಕ್ಷೇಮವಾಗಿರುತ್ತೆ ಅಂತೆ. ಅದೇ ರೀತಿಯಾಗಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದೆ, ರೈತರುಗಳು ಎಲ್ಲ ಸಂತೋಷವಾಗಿದ್ದಾರೆ. ಮಧ್ಯದಲ್ಲಿ ರಾಜಕೀಯ ಒಡನಾಟ ಅದು ಇದ್ದೇ ಇರುತ್ತೆ, ಅದೇನು ತಪ್ಪಾಗ ಮೂಗಿದ್ದಾಗ ಹೇಗೆ ನೆಗಡಿ ಬರುತ್ತೋ ಅದೇ ರೀತಿ ಸಣ್ಣ ಪುಟ್ಟ ಇರುತ್ತೆ, ಅದೆಲ್ಲ ನಡ್ಕೊಂಡೋಗುತ್ತೆ. ಈ ವರ್ಷ ಲಿಂಗದ ಮೇಲೆ ಎಷ್ಟು ಸೆಕೆಂಡ್ ಸೂರ್ಯ ಪೂಜೆ ಮಾಡ್ತಾನೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ ಮುಂದಿನ ಭವಿಷ್ಯ.
ಸ್ವಾಮೀಜಿಗಳೇ, ಇವತ್ತು ಭಕ್ತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಅಂತ?
ಈ ಸಂಕ್ರಾಂತಿಯ ಶುಭ ಸಂಕ್ರಾಂತಿ ಆಗಲಿ, ಈ ವರ್ಷದಂಥ ಮಳೆ ಬೆಳೆ ಸಕಾಲಕ್ಕೆ ಆಗಿ ಎಲ್ಲರಿಗೂ ಅನುಕೂಲ ಸಿಂಧು ನಡೀಲಿ ಅಂತೇಳಿ ನಾವು ಇದನ್ನು ವಿಶೇಷವಾಗಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದ್ವಿ. ಎಲ್ಲ ಭಕ್ತರಿಗೂ ಅನುಕೂಲ ಸಿಂಧು ಸಿಕ್ಕಲಿ ಅಂತ ನಾವು ಪ್ರಾರ್ಥನೆ.
ನೋಡಿದ್ರಲ್ಲ, ಇದಿಷ್ಟು ಏನು ಗವಿಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸೋಮಸುಂದರ ದೀಕ್ಷಿತ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.